ಜಮಖಂಡಿ ನಗರದ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕ್ ಚುನಾವಣೆ ಜರುಗಿ ತಿಂಗಳು ಮೇಲಾದರೂ ಮತ ಎಣಿಕೆಗೆ ಕೋರ್ಟ್ನ ಆದೇಶಕ್ಕೆ ಅಭ್ಯರ್ಥಿಗಳು ಬಕಪಕ್ಷಿಯಂತೆ ಕಾದು ಕುಳಿತಿದ್ರು. ಆದರೆ ಫೆಬ್ರವರಿ ಎರಡರಂದು ಮತ ಎಣಿಕೆಗೆ ಅವಕಾಶ ನೀಡಿದ್ದು, ಎಲ್ಲರೂ ಕೂಡ ಶಾಂತಿಯುತವಾಗಿ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಎಂದು ಚುನಾವಣಾ ಅಧಿಕಾರಿ ಸದಾಶಿವ ಮಕ್ಕೋಜಿ ಹೇಳಿದ್ದಾರೆ. ನಗರದ ಅರ್ಬನ್ ಬ್ಯಾಂಕಿನ ಸಭಾಭವನದಲ್ಲಿ ನಡೆದ ಮತ ಎಣಿಕೆ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ ಎರಡರಂದು ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಮತ ಎಣಿಕೆ ಜರುಗಲಿದೆ. ಮತ ಎಣಿಕೆ ಕೇಂದ್ರದಲ್ಲಿ ಕಡ್ಡಾಯವಾಗಿ ಮೊಬೈಲ್ ನಿಷೇಧ. ಮೂವತ್ತ ಎರಡು ಮತಗಟ್ಟೆಯಲ್ಲಿ ಸಹಕಾರ ನಿಯಮದ ಅಡಿಯಲ್ಲಿ ಕೋರ್ಟ್ ಆದೇಶದಂತೆ ಇಪ್ಪತ್ತ ಒಂದು ಮತಗಟ್ಟೆಯಲ್ಲಿ ಜರುಗಿದ್ದ ಮತದಾನದ ಮತವನ್ನು ತಲಾ ಇಪ್ಪತ್ತ ಐದು ಮತಪತ್ರಗಳ ಬಂಡಲ್ ಮಾಡಿ ಇಪ್ಪತ್ತ ಐದು ಮತ ಎಣಿಕೆ ಕೊಠಡಿಗಳಿಗೆ ನೀಡಲಾಗುತ್ತೆ. ಪ್ರತಿ ಕೊಠಡಿಯಲ್ಲಿ ಆರು ಎಣಿಕೆ ಸಿಬ್ಬಂದಿ, ಒಂದು ಪೊಲೀಸ್ ಸಿಬ್ಬಂದಿ, ಐದು ವಿಡಿಯೋಗ್ರಾಫರ್ಸ್, ಐದು ಜನ ಸಂಚಾರಿ ಏಜೆಂಟ್ ಇರ್ತಾರೆ. ಒಟ್ಟು ನೂರ ಇಪ್ಪತ್ತ ಐದು ಪೊಲೀಸ್ ಸಿಬ್ಬಂದಿ ನೇಮಿಸಲಾಗಿದ್ದು, ಪಾರದರ್ಶಕವಾಗಿ ಫಲಿತಾಂಶ ನೀಡಲು ಎಲ್ಲ ಸಿದ್ಧತೆ ನಡೀತಾ ಇವೆ ಅಂತ ಹೇಳಿದರು. ಇನ್ನು ಮತ ಎಣಿಕೆ ನಂತರ ಎಲ್ಲರ ಸಹಿ ಕಡ್ಡಾಯ. ಒಂದೇ ಸಮನಾದ ಮತಗಳು ಬಂದ್ರೆ ಆರ್ಒ ಚೀಟಿ ಎತ್ತುವ ಮೂಲಕ ಆರಿಸಲಾಗುತ್ತೆ. ಅವರ ತೀರ್ಮಾನವೇ ಅಂತಿಮ ತೀರ್ಮಾನ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಶ್ರೀನಿವಾಸ್ ಧಾರವಾಡ, ಸಿದ್ದಗಿರಿ ನ್ಯಾಮಗೌಡ, ಸಂಗಪ್ಪ ತುಪ್ಪದ, ಸಂತೋಷ ಹಲ್ಯಾಳ, ಶಿಕ್ಷಕ ಮಾಳಿದ್ ಉಪಸ್ಥಿತರಿದ್ದರು.